ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ನದಿಗಳು, ತೋಡುಗಳು ತುಂಬಿ ಹರಿಯುತ್ತದೆ. ನಗರ ಪ್ರದೇಶಗಳಲ್ಲಿ ರಾಜ ಕಾಲುವೆಗಳು ಅತಿಕ್ರಮಿಸಲ್ಪಟ್ಟಿದ್ದರಿಂದ ನೀರು ಕಾಲುವೆಗಳಲ್ಲಿ ಹರಿಯದೆ ರಸ್ತೆಗಳಲ್ಲಿ ಹರಿಯುತ್ತಿದೆ. ಇದರಿಂದ mangalore ನಗರದ ಕೆಲವೆಡೆ ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಮುಂಗಾರು ಮಳೆ ಈ ಬಾರಿ ಕರ್ನಾಟಕ ಕರಾವಳಿಯನ್ನ ನಿಗದಿತ ಅವಧಿಗೆ ಮುಂಚಿತವಾಗಿಯೇ ಪ್ರವೇಶಿಸಿದೆ. ಸ್ಥಳೀಯ ಆಡಳಿತ ಸಂಸ್ಥೆಗಳು ಕಾಲುವೆಗಳ, ತೋಡುಗಳ ಹೂಳೆತ್ತುವಿಕೆ ಕಾರ್ಯವನ್ನ ಕೈಗೊಳ್ಳದಿರುವುದರಿಂದ ನೀರು ಸರಾಗವಾಗಿ ಹರಿದು ಹೋಗಲು ದಾರಿ ಇಲ್ಲದೆ ರಸ್ತೆಗಳಲ್ಲಿ ನೆರೆಯನ್ನ ಸೃಷ್ಟಿಸುತ್ತಿದೆ. ಇದರಿಂದ ಸಂಚಾರ ವ್ಯತ್ಯಯಗೊಳ್ಳುತ್ತಿದೆ. ಮಂಗಳೂರಿನ ಪಂಪ್ವೆಲ್ ಈ ಬಾರಿಯೂ ವರ್ಷ ಪ್ರತಿಯ ಸಮಸ್ಯೆಯಾದ ನೆರೆ ನೀರು ನಿಲ್ಲುವ ಸಮಸ್ಯೆಯನ್ನು ಎದುರಿಸುತ್ತಿದೆ. ಇದರಿಂದ ಈ ಮಾರ್ಗದಲ್ಲಿ ಸಾಗುವ ವಾಹನ ಸವಾರರು ಕಷ್ಟಪಡಬೇಕಾಯಿತು. ಇಲ್ಲಿ ಕಾಲುವೆಯನ್ನ ಅತಿಕ್ರಮಿಸಿ ಕಟ್ಟಡಗಳನ್ನ ಕಟ್ಟುತ್ತಿರುವುದರಿಂದ ನೀರು ಸರಾಗವಾಗಿ ಹರಿದು ಹೋಗಲು ಹಿಂದೆ ಇದ್ದ ತೋಡಿನ ಅಗಲ ಕಿರಿದಾಗಿದೆ. ಇದರಿಂದ ನಾಲ್ಕು ಕಡೆಯಿಂದ ಪಂಪ್ವೆಲ್ ಫ್ಲೈಓವರ್ನತ್ತ ಬರುವ ನೀರು ರಸ್ತೆಯಲ್ಲಿ ನಿಂತು ಬಿಡುತ್ತದೆ. ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಅನಾಹುತಗಳನ್ನು ಉಂಟು ಮಾಡಿದೆ. ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಮರಗಳು ಉರುಳಿ ಬಿದ್ದಿವೆ, ವಿದ್ಯುತ್ ಕಂಬಗಳು ಉರುಳಿವೆ. ಅನೇಕ ಕಡೆಗಳಲ್ಲಿ ವಿದ್ಯುತ್ ಪೂರೈಕೆಗೆ ತಡೆಯುಂಟಾಗಿದೆ. ಮರಗಳು ಉರುಳಿ ವಾಹನಗಳು ಜಖಂಗೊಂಡಿದೆ. ಮನೆಗಳಿಗೆ ನೀರು ನುಗ್ಗಿ ಅಪಾರ ಸಾಮಗ್ರಿಗಳು ನೀರು ಪಾಲಾಗಿವೆ. ವಿದ್ಯುತ್ ಮತ್ತು ವಿದ್ಯುನ್ಮಾನ ಉಪಕರಣಗಳು ಹಾಳಾಗಿವೆ. ಗುಡ್ಡ ನೆಲಸಮ ಮಾಡಿದ, ರಸ್ತೆ ಮಾಡಿದ ಸ್ಥಳಗಳಲ್ಲಿ ಮಣ್ಣು ಕುಸಿತ, ಗುಡ್ಡ ಕುಸಿತಗಳು ಸಂಭವಿಸಿದೆ. ಮಣ್ಣು ಜರಿದು ಮನೆಯ ಗೋಡೆಗಳಿಗೆ ಹಾನಿಯಾಗಿದೆ. ಕಾಂಪೌಂಡ್ಗಳು, ಗೋಡೆಗಳು ಕುಸಿದಿದೆ.
ಸರ್, ಇದು ಹೇಗೆ ಕಾಣ್ತದೆ ಅಂದರೆ ಅವೈಜ್ಞಾನಿಕ ಕಾಮಗಾರಿಯಾಗಿ ಕಾಣ್ತದೆ, ಹೇಗೆ ನಿಮ್ಮ ಅನಿಸಿಕೆ?
ಹೌದಂದರೆ ಇದು ಅಲ್ಲಿ ಕೆಳಗೆ ಮಾಡಿದಾರಲ್ಲ, ಅದು ಅವೈಜ್ಞಾನಿಕ. ಅಂದರೆ ಈ ಮಳೆಗಾಲದಲ್ಲಿ ಈಗ ಮಾಡಲಿಕ್ಕೆ ಮುಟ್ಟಬಾರ್ದಿತ್ತು ಅಲ್ಲಿ. ಅಂದರೆ ಅಲ್ಲಿ ಎಲ್ಲ ಮಣ್ಣಿನ ಗೋಡೆ ಮನೆ ಇರೋದು. ಅಲ್ಲಿ ಅವರ ಜಾಗಕ್ಕೆ ರಸ್ತೆ ಮಾಡಲಿಕ್ಕೆ ಹೋಗಿದ್ದಾರೆ. ರಸ್ತೆ ಮಾಡಲಿಕ್ಕೆ ಹೋಗಿ ಅದು ಮಳೆ ನೀರು ಕೊಚ್ಚಿಕೊಂಡು ಬಂದು ಈಗ ಅವರ ಮನೆಗೆ ಅನಾಹುತ ಸಂಭವ ಬಂದಿದೆ. ಅದು ನಿಜವಾಗಿ ರೋಡಿನ ಆ ಕಡೆ ತೋಡು ಮಾಡಬೇಕಿತ್ತು, ಈ ಕಡೆ ತೋಡು ಮಾಡಿದ್ರಿಂದ ಈಗ ಅನಾಹುತಗಳು ಸಂಭವ ಅದು.
ನೆಮ್ಮದಿ ಹಿಡಿತಾರೆ.
ನೆಮ್ಮದಿ ಹಿಡಿತದೆ. ಆ ಪೈಪ್ ಉಪ್ಪುನಾಗ ಐದು 2 ಫೀಟ್ ಉಂಡದೆ, 2 ಫೀಟ್ ಎತ್ತರ ಬಂತೇರು ಕೋಲು ತೂಲೆಗಳು ತೋಜುನಕ. ಹಾಂ, ದುಂಬು ಅಲ್ಲೇ ಪೈಪ್ ಉಂಡವು ದುಂಬುದ ಎಂಕ್ಲೆ ಆಯ್ತು ಕಜಾ ತಿಕ್ಕೊಂಡು ರಡ್ಡು ಸರ್ತಿ ಬ್ಲಾಕ್ ಆತುಂಡು. ತಮೇಲ್ ಒಂದು ಇತ್ತು ಈತ ಈತ ಐಟ್ ಆದ ತಮೇಲ್. ಹಾಂ, ಅಂಚ ಎಂಕ್ಲ 2 ವರ್ಷ ಮಾತ್ರ ಸಮಸ್ಯೆ ಆತುಂಡು, ಬೊಕ್ಕದಾಲಜ್ಜಿ 2 ವರ್ಷ ಮಾತ್ರ ತಮೇಲ್ದು.